ಕಾಂಗ್ರೆಸ್ ಅಲ್ಲ ಸಿದ್ದರಾಮಯ್ಯ ಸಿದ್ದರಾಮಯ್ಯ ದೇರ್ ಇಸ್ ನೋ ಕಾಂಗ್ರೆಸ್ ಸಿದ್ದರಾಮಯ್ಯ ಕಾಂಗ್ರೆಸ್ ಕರೆಕ್ಟ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಬೇಕು ಪರಿಶಿಷ್ಟ ಜಾತಿಯವರು ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ ಅಹಿಂದ ವರ್ಗ ಈ ರಾಜ್ಯ ಆಡಳಿತವನ್ನು ನಡೆಸಬೇಕು ಕರೆಕ್ಟ್ ಹತ್ತೊಂಬತ್ತು ವರ್ಷ ಗ್ರಾಮ ಪಂಚಾಯತಿ ಚೇರ್ಮನ್ ಆಗಿ ಮೂರು ಸತಿ ಯಾಟ್ರಿಕ್ ಹತ್ತೊಂಬತ್ತು ವರ್ಷ ನನಗೆ ವಹಿಸಿದ್ದಾಗ ನನ್ನ ಪಂಚಾಯತಿ ಚೇರ್ಮನ್ ಹೊರ್ತೂರು ಇಪ್ಪತ್ತೆರಡು ಸೀಟು ನಮ್ಮೂರಲ್ಲಿ ನೂರೇ ಜನ ಇದ್ದಿದ್ದು ಎಲ್ಲ ಸುಮಾರು ನೂರೊಂದು ಜಾತಿ ಅದು ಮೆಟ್ರೋ ನಮ್ದು ಬಿ ಬಿ ಎಂ ಪಿ ಹದಿನೈದು ವರ್ಷ ಆಡಳಿತ ಮಾಡಿದೆ ಜಿಲ್ಲಾ ಪಂಚಾಯತಿ ಮೆಂಬರು ತಾಲೂಕ್ ಪಂಚಾಯತಿ ಮೆಂಬರು ಎರಡು ಸತಿ ಇಂಡಿಪೆಂಡೆಂಟ್ ಎಮ್ ಎಲ್ ಎ ಮಂತ್ರಿಯಾಗಿ ಕೆಲಸ ಮಾಡ್ದವ್ ನಾನು ಯಾವ ಯಾರಿಗೂ ಕೇರು ಮಾಡಲ್ಲ ಯಾರಿಗೂ ಅದು ಬೇಕಾಗಿರೋದು ಒಂದೇ ಜಾತಿ ಅಷ್ಟೇನೆ ಸೀಟ್ ಬಿಜೆಪಿ ಆ ಸೀಟ್ ಇಂಡಿಪ್ರೆಂಡೆಂಟ್ ಯಡಿಯೂರಪ್ಪನೇ ಸಿಎಂ ಆಗೋದು ಹೇಳಿದ್ದು ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗಬೇಕು ಅಂದೆ ಅದು ನಂದು ನನ್ನ ವೈಯಕ್ತಿಕ ಈ ಒಂದು ರಾಜಕೀಯ ಜಂಜಾಟ ಈ ಮೂರ್ನಾಲ್ಕು ತಿಂಗಳಿಂದ ಬೇಜಾರಾಗ್ಬಿಟ್ಟಿದ್ದಾರೆ ರಾಜಕೀಯ ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡಿದೆ ನನ್ನ ಬೇಜಾರಿಲ್ಲ ಅಂತ ರಾಜಕಾರಣಿ ಸಿದ್ದರಾಮಯ್ಯ ಅವರು ಧರ್ಮ ನನ್ನ ತಾಯಿ ಅವ್ರ ಮೇಲೆ ಕೇಸ್ ಹಾಕಿದ್ರಲ್ಲ ಇವರು ಅದು ನನಗೆ ಬಹಳ ಕೋಪ ಬಂದಿತ್ತು ಅದು ಬಹಳ ಬಂದಿತ್ತು ಮಾಡಬಾರದ್ದೇನೋ ಮಾಡಿಲ್ಲ ಒಂದು ವಿಷಯ ಹೇಳ್ತೀನಿ ರಾಜ್ಯ ಜನತೆಗೆ ಕಲಿಯುಗ ಇದು ಧರ್ಮದ ಯುದ್ಧ ನಡೀತಾ ಇದೆ ಈ ಧರ್ಮದ ಯುದ್ಧದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯವ್ರ ಜಯ ಕಲಿಸ್ತಾನೆ ಹಂಗಂತೇಳಿ ಕಾಂಗ್ರೆಸ್ ಕೇಳಿ ಹೋಗಲ್ಲ ಜಾತಿ ಪ್ರೇಮಿ ಅಷ್ಟೇನೆ ಜಾತಿ ಪ್ರೇಮಿ ಅಷ್ಟೇ ನಾನು ಈಗೇನು ಮೂರು ತಿಂಗಳು ಕೋರ್ಟ್ ಅವ್ರಿಗೆ ಕೊಟ್ಟು ಎನ್ಕ್ವೈರಿ ಮಾಡಿ ಅಂತ ಲೋಕಾಯುಕ್ತ ಇವತ್ತು ಭವಿಷ್ಯ ಐತಿ ಸಿದ್ದರಾಮಯ್ಯ ಕ್ಲೀನ್ ಚಿಕ್ ಕೊಡ್ತಾರೆ ಈ ರಾಜ್ಯದಲ್ಲಿ ಐದು ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಅವರ ಆಡಳಿತ ನಡೆಸ್ತಾರೆ ಏಳು ಕೋಟಿ ಜನರ ತೊಂಬತ್ತು ಪರ್ಸೆಂಟ್ ಹಿಂದುಳಿದ ವರ್ಗದ ಜನರ ವಿಶ್ವಾಸ ಪ್ರೀತಿ ಸಿದ್ದರಾಮಯ್ಯ ಅವ್ರ ಮೇಲೆ ಕಾಂಗ್ರೆಸ್ ಅಲ್ಲ ಸಿದ್ದರಾಮಯ್ಯ ಸಿದ್ದರಾಮಯ್ಯ ದೇರ್ ಇಸ್ ನೋಟ್ ಕಾಂಗ್ರೆಸ್ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬೇಕು ಪರಿಶಿಷ್ಟ ಜಾತಿಯವರು ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ ಅಹಿಂದ ವರ್ಗ ಈ ರಾಜ್ಯದ ಆಡಳಿತವನ್ನು ನಡೆಸಬೇಕು ಕರೆಕ್ಟ ಅದೇ ಸಣ್ಣ ಆರೋಪ ಬಂದೈತಿ ಅವ್ರ ಮೇಲೆ ಈ ಒಪ್ಪು ಅದೆಲ್ಲವನ್ನು ಅದನ್ನೆಲ್ಲ ಸರ್ ಮಾಡ್ತಾರೆ ಕಾನೂನು ಪ್ರಕಾರ ಇರೋದಾಗ್ಲಿ ಆಗ್ಲಿ ಕಾನೂನು ಪ್ರಕಾರ ಇದ್ದಾರು ಮಾಡ್ಲಿ ಈಗ ನನ್ನ ಜಮೀನು ಹೋಗ್ಬಿಟ್ಟ ನನ್ನ ಬಾಯಿ ಪಡ್ಕಂಡ ಅದನ್ನೆಲ್ಲ ನೋಡಿ ಮಾಡಬೇಕು ಅದರಿಂದ ಇಷ್ಟೇ ರಾಜಕೀಯ ಭಾಷಣ ಅಲ್ಲ ಸಿದ್ದರಾಮಯ್ಯ ಒಗ್ಳಿದಲ್ಲ ಕಾಂಗ್ರೆಸ್ನ ಕೈದಿದ್ದಲ್ಲ ನಮ್ ಸಮಾಜಕ್ಕೆ ಅನ್ಯಾಯದಾಗ ಇಡೀ ಸಮಾಜ ಎತ್ತಿ ತೋಬೇಕು ನಮ್ ಸಮಾಜಕ್ಕೆ ಅನ್ಯಾಯ ಆದಾಗ ಈಗ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಬಂದೈತೆ ಅದು ಸುಳ್ಳು ನಾವೆಲ್ಲ ಪ್ರತಿಭಟನೆ ಯಾಕಂದ್ರೆ ಬಿಜೆಪಿ ನಲ್ಲಿ ಇದ್ದೀನಿ ನಾನು ಆಗಲ್ಲ ಸದ್ಯಾನೆ ಅಂದ್ರೆ ಪ್ರತಿಭಟನೆಗೆ ಹೋಗ್ಲಿಲ್ಲ ಮೆರವಣಿಗೆ ಹೋಗ್ಲಿಲ್ಲ ಭಾಷಣ ಮಾಡಕ್ಕೆ ಹೋಗಿಲ್ಲ ನಾನು ಮನ್ಸಾಮಣಿ ಯಾವಾಗೂ ಕೈತಾ ಇರ್ತಾನೆ ಸಿದ್ದರಾಮಯ್ಯ ಮಲ್ಲೇಶ್ ಬಾಬು ಕರೆಕ್ಟು ಬಾಯಿ ಅಲ್ಲ ಸಿಡ್ಲಘಟ್ಟ ಚಿಂತಾಮಣಿ ಕೆಜಿಎಫ್ ಬಂಗಾರಪೇಟೆ ಮುಳಬಾಗ್ಲು ಕೋಲಾರ ಮಾಲೂರು ಮೂರು ಲಕ್ಷ ವೈಟ್ ಆಯ್ತ ವೋಟ್ ಆಯ್ತವಣ್ಣ ನಮ್ಗೂ ನಾವು ಎಲ್ಲ ಹುಷಾರವ್ರ ಎಲ್ಲ ಹುಷಾರವರು ಅಲ್ಲಿಂದ ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು ಸತ್ಯ ಇರಲಿ ತಪ್ಪು ಮಾಡಿದ್ರೆ ಮಾಡೋಣ ಸಿದ್ದರಾಮಯ್ಯ ಸೈಟ್ಗಳು ತಿಂತಾನ ಇವತ್ತು ಮನೆ ದೇಶನ್ ಯಾರು ತಂದಾಕ್ಬೇಕು ಬೇಕ್ತಿ ಸುರೇಶ್ ಅಂತ ದುಡ್ಡಿರೋರು ಅಲ್ಲ ಸತ್ಯ ಸ್ವಂತ ಮನೆ ಇಲ್ಲ ಅವ್ರ ಜೊತೆನ ಕೊಟ್ಟರು ಮಾತ್ರ ಇವತ್ತು ಕೂಡ ನಿಖರ ಹಾಕೊಂಡ್ ಅವ್ರೆ ಸಿದ್ದರಾಮಯ್ಯ ತುಟ್ಟಿನಂಗ್ ಆಸ್ತಿ ಇಷ್ಟೊಂದು ಆಸ್ತಿ ಮಾಡ್ಬೋದಾಗಿದ್ದಾನೆ ಅಂತದ್ದು ಇವ್ರಿಗೆ ಏನೋ ಸಿಕ್ಕಿಲ್ಲ ಅಂತ ಹೇಳಿ ಮೇಲೆ ಆರೋಪ ಅವ್ರ ಎಂಟಿನ ಮೇಲೆ ಆರೋಪ ನನ್ನ ಮನ್ಸಕ್ ನೊಂದು ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಹಾಗಾಗಿ ನೀವೆಲ್ಲ ಕೂಡ ಎಚ್ಚೆತ್ಕೋಬೇಕು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತವೆ ಹಾಗಾಗಿ ತಾವೆಲ್ಲ ಹೋರಾಟ ಕಡಿ ಅಂತ ಹೇಳ್ತಾ ಈ ಉದ್ದೇಶ